Hello guys, welcome to our YouTube channel. So ನಾವು ಇವತ್ತಿನ ವಿಡಿಯೋದಲ್ಲಿ pavankalyan ಅವರ harihara veeramallu cinema ಬಗ್ಗೆ ಹೇಳ್ತಿದ್ದೀವಿ. ಸೊ ಮೊದಲನೇದಾಗಿ hari hara veeramallu ಒಂದು ದೊಡ್ಡ ಬಜೆಟ್ನ ತೆಲುಗು ಸಿನಿಮಾ. ಆದರೆ ಅದು ಕನ್ನಡ ಸೇರಿ ಬೇರೆ ಭಾಷೆಗಳಲ್ಲೂ ರಿಲೀಸ್ ಆಗಿದೆ. ಇದು 17ನೇ ಶತಮಾನದ ಮೊಘಲ್ ಸಾಮ್ರಾಜ್ಯದ ಕಾಲದ ಒಂದು ಐತಿಹಾಸಿಕ ಸಿನಿಮಾ. ಭಾರಿ ಗ್ರ್ಯಾಂಡ್ ಆಗಿ ಹಳೆ ಕಾಲದ ಕಾಸ್ಟ್ಯೂಮ್ಗಳು ಮತ್ತು ಆಕ್ಷನ್ಗಳು ಎಲ್ಲ ಇರುತ್ತೆ. ಇದರ ಕತೆ ಕಡೆಗೆ ಬಂದ್ರೆ pavankalyan ಅವರು ಒಂದು ವೀರಮಲ್ಲು ಅನ್ನೋ ಟೈಟಲ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇವನು ಮೂಲತಃ ಒಂದು ಬಂಡುಕೋರ, ಒಂದು ಕಾರಣಕ್ಕೋಸ್ಕರ ಹೋರಾಡುವವನು. ಶ್ರೀಮಂತರಿಂದ ಅಂದರೆ ವಿಶೇಷವಾಗಿ ದಬ್ಬಾಳಿಕೆ ಮಾಡುವ ಮೊಘಲರಿಂದ ಕದ್ದು ಬಡವರಿಗೆ ಸಹಾಯ ಮಾಡುವವನು. ಇವನನ್ನ ಒಬ್ಬ ಜನಸೇವಕ ಅನ್ನೋ ತರಹದ ದೊಡ್ಡದಾಗಿ ತೋರಿಸಿದ್ದಾರೆ. ಇದು pavankalyan ಅವರ ನಿಜ ಜೀವನದ ರಾಜಕೀಯ ಇಮೇಜ್ಗೂ ಸ್ವಲ್ಪ ಹೋಲುತ್ತೆ. ಸಿನಿಮಾದ ಮುಖ್ಯ ಸವಾಲು ಏನಂದ್ರೆ, ವೀರಮಲ್ಲು ಮೊಘಲ್ ಚಕ್ರವರ್ತಿ ಔರಂಗಜೇಬಿನಿಂದ ಪೌರಾಣಿಕ ಕೊಹಿನೂರ್ ವಜ್ರವನ್ನು ಕದಿಯುವ ಜವಾಬ್ದಾರಿ ತಗೋತಾನೆ. ಆದರೆ ಇದು ಕೇವಲ ಒಂದು ಸಿಂಪಲ್ ಕಳ್ಳತನ ಅಲ್ಲ. ಈ ಕಳ್ಳತನ ಒಂದು ದೊಡ್ಡ ಉದ್ದೇಶಕ್ಕೆ ಸಂಬಂಧಿಸಿದೆ. ಮೊಘಲರಿಂದ ಮುತ್ತಿಗೆಗೆ ಒಳಗಾದ ಒಂದು ನಗರವನ್ನು ಸ್ವತಂತ್ರಗೊಳಿಸೋದು ಮತ್ತು ಜೀಜಿಯಾ ತೆರಿಗೆ. ಜೀಜಿಯಾ ತೆರಿಗೆ ಅಂದರೆ ಮುಸ್ಲಿಮೇತರರ ಮೇಲೆ ಹಾಕುವ ಟ್ಯಾಕ್ಸ್. ಸೊ ಈ ತೆರಿಗೆಯಿಂದ ತೊಂದರೆಗೊಳಗಾದ ಹಿಂದೂಗಳನ್ನು ರಕ್ಷಿಸೋದು. ಸೊ ಕತೆ ಶುರುವಾಗೋದು ಕ್ರಿಸ್ತ ಶಕ 1650ರ ಸುಮಾರಿಗೆ ಕೊಲ್ಲೂರು ಗಣಿಗಳ ಹತ್ತಿರ. ಅಲ್ಲಿ ಕೂಲಿ ಕಾರ್ಮಿಕರು ಕಷ್ಟಪಡ್ತಾ ಇರ್ತಾರೆ. ವೀರಮಲ್ಲು ಒಬ್ಬ ಹೀರೋ ಥರ ಬಾಹುಬಲಿ ಸ್ಟೈಲ್ನಲ್ಲಿ ಎಂಟ್ರಿ ಕೊಡ್ತಾನೆ ಮತ್ತು ಬಡವರ ರಕ್ಷಕನಾಗಿ ತಕ್ಷಣ ಗುರುತಿಸಿಕೊಳ್ತಾನೆ. ಅವನು ಪಂಚಮಿ ಅಂದರೆ ನಿಧಿ ಅಗರ್ವಾಲ್ ಅವರು ಅನ್ನೋ ಹುಡುಗಿಯ ಜೊತೆ ತಪ್ಪಿಸಿಕೊಂಡು ಹೋಗ್ತಾನೆ. ನಂತರ ಅಚ್ಚರಿ ಅಂದರೆ ಗೋಲ್ಕೊಂಡ ರಾಜ ವೀರಮಲ್ಲುವಿನ ಬುದ್ಧಿವಂತಿಕೆಗೆ ಮೆಚ್ಚಿ ಈ ಅಪಾಯಕಾರಿ ಕೊಹಿನೂರ್ ಮಿಷಿನ್ನ ಜವಾಬ್ದಾರಿಯನ್ನು ಅವನಿಗೆ ಕೊಡ್ತಾನೆ. ಹೀಗೆ ಇದೊಂದು ವಜ್ರ ಕಳ್ಳತನ, ದಬ್ಬಾಳಿಕೆಯ ವಿರುದ್ಧ ಹೋರಾಟ ಮತ್ತು ತನ್ನ ಜನರ ನಂಬಿಕೆ ಹಾಗೂ ಸ್ವತಂತ್ರಕ್ಕಾಗಿ ಹೋರಾಡುವ ಹೀರೋನ ಕತೆ. ಸಿನಿಮಾದಲ್ಲಿ ಸಾಕಷ್ಟು ಆಕ್ಷನ್ ಸೀಕ್ವೆನ್ಸ್ಗಳು ಮತ್ತು ಕೆಲವು ಎಮೋಷನಲ್ ಸೀನ್ಗಳು ಮತ್ತು ಸ್ವತಂತ್ರ ಹಾಗೂ ದಬ್ಬಾಳಿಕೆಯ ನಡುವಿನ ಸಂಘರ್ಷ ಇರುತ್ತೆ. ಸೊ ಈ ಸಿನಿಮಾ ಬಗ್ಗೆ ತುಂಬಾನೇ ನಿರೀಕ್ಷೆ ಇತ್ತು, ಆದರೆ ಇದಕ್ಕೆ ಮಿಕ್ಸ್ ರಿವ್ಯೂಸ್ ಬಂದಿದೆ. ಕೆಲವರು pavankalyan ಅವರ ಪವರ್ಫುಲ್ ಸೀನ್ಗಳನ್ನು ಬಹಳ ಇಷ್ಟಪಟ್ಟಿದ್ದಾರೆ. ಆದರೆ ಇನ್ನು ಕೆಲವರು ಕತೆ ಹೇಳುವ ಶೈಲಿ ಸ್ವಲ್ಪ ಬಹಳ ಕನ್ಫ್ಯೂಸಿಂಗ್ ಆಗಿದೆ ಹಾಗೂ ಬಹಳ ಕಡೆ VFX ಇನ್ನೂ ಚೆನ್ನಾಗಿರ್ಬೋದಿತ್ತು ಮತ್ತು ಮೊದಲ ಫಸ್ಟ್ ಹಾಫ್ನಲ್ಲಿ ಸ್ವಲ್ಪ ವೇಗ ಕಡಿಮೆ ಆಗಿದೆ ಅಂತ ಹೇಳಿದ್ದಾರೆ. ಇದು ಎರಡು ಭಾಗಗಳಲ್ಲಿ ರಿಲೀಸ್ ಆಗ್ತಿದೆ. ಎರಡನೇ ಭಾಗ ಮೊದಲ ಭಾಗದ ಪ್ರತಿಕ್ರಿಯೆ ಮೇಲೆ ಅವಲಂಬಿತವಾಗಿದೆ. ಒಟ್ಟಾರೆ ನೀವು ದೊಡ್ಡ ಐತಿಹಾಸಿಕ ನಾಟಕಗಳು ಮತ್ತು pavankalyan ಅವರ ಹೀರೋನ ಇಮೇಜ್ನ ಅಭಿಮಾನಿಯಾಗಿದ್ದರೆ ಆದರೆ ನೀವು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಬೇಕು. ಕತೆಯ ನಿರೂಪಣೆಯಲ್ಲಿ ಆಗಲಿ, VFX ಅಲ್ಲಾಗಲಿ, ಸ್ಟೋರಿ ಟೆಲ್ಲಿಂಗಲ್ಲಾಗಲಿ ಸ್ವಲ್ಪ ನೀವು ಅಡ್ಜಸ್ಟ್ಮೆಂಟ್ ಮಾಡಲೇಬೇಕಾಗುತ್ತೆ. ಅಂದಹಾಗೆ ಇದು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ. ಸೊ ನೀವು ಈ ಸಿನಿಮಾನ ನೋಡಿದ್ರೆ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಇನ್ನೂ ಯಾವ ಮೂವಿ ರಿವ್ಯೂ ಬೇಕು ಅಂತ ಹೇಳಿ ನಾ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you so much, ಧನ್ಯವಾದಗಳು.